ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭದ ಸವಿಕ್ಷಣಗಳು
ಸರ ಮೈಕ್ ಬಂದ್ ಮಾಡ.
ಸರ್.
ಈಗಾಗಲೇ.
ಇವತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಂತೋಷ್ ಲಾಡ್ ಅವರ ನೇತೃತ್ವದಲ್ಲಿ ನಮ್ಮ ಅಬ್ಬಯ್ಯವರು, ಪ್ರಸಾದ್ ಅಬ್ಬಯ್ಯವರು, ಹಿಂದೆ ನಾನು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದಾಗ ಅವರೇ ಈ RTO ಕಚೇರಿ ಇಲ್ಲಿ ಬರೋದಕ್ಕೆ ಧಾರವಾಡ ಖರ್ಚು ಮತ್ತು ಜಾಗ ಕೂಡ
ಇನ್ನು ಕೆಲವೇ ಕ್ಷಣಗಳಲ್ಲಿ ಮಾನ್ಯ ಸಚಿವರು, ಗಣ್ಯರು, ಮುಖ್ಯ ಅತಿಥಿಗಳು ಆಗಮಿಸ್ತಾ ಇದ್ದಾರೆ. ಗಣ್ಯರ ಆಗಮನದ ನಂತರ
ಅದು ಇದು ಮೈಕ್
ಕೊಡಿಸಿದವರೇ ಅವರು.
ಕಾರ್ಯಕ್ರಮ ಆರಂಭ ಆಗ್ತದೆ.
ಮೈಕ್ ಹೇಳ್ರಿ ಅವ್ರಿಗೆ.
ಈಗ ತಡ ಆದರೂ ಕೂಡ ಇವತ್ತು ಉದ್ಘಾಟನೆ ಇವತ್ತು ಆಗ್ತಾ ಇದೆ. ಮತ್ತು ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಜನತೆಗೆ RTO ಕಚೇರಿಯಿಂದ ಅನುಕೂಲ ಆಗುತ್ತೆ. ಮತ್ತು ನಮ್ಮ ಪ್ರಸಾದ್ ಅಬ್ಬಯ್ಯವರು ಹಾಗೆ ನಮ್ಮ ಸಂತೋಷ್ ಲಾಡ್ ಅವರು ಒಂದು ಡ್ರೈವಿಂಗ್ ಟ್ರ್ಯಾಕು ಕೂಡ ಬೇಕು ಅಂತ ಕೇಳ್ತಾ ಇದ್ದಾರೆ. ಅದು ಮುಂದಿನ ವರ್ಷ ಅದನ್ನು ಕೂಡ ಕೊಡ್ತಾರೆ ಡ್ರೈವಿಂಗ್ ಟ್ರ್ಯಾಕ್.
ಸರ್, ಈಗ HN Ravindra ಅವರು KPCC ಪ್ರಧಾನ ಕಾರ್ಯದರ್ಶಿ ಒಂದು ಆರೋಪ ಮಾಡಿದ್ದಾರೆ, ಕಾಂಗ್ರೆಸ್ ಟಿಕೆಟ್ ಕೇಳಬೇಕಾದ್ರೆ ದುಡ್ಡೇ ಮಾನದಂಡ, 100 ಕೋಟಿ ಕೊಟ್ಟು ಟಿಕೆಟ್.
ಈಗ ಅವರ ಅಭಿಪ್ರಾಯ ನಾವು ಏನು ಮಾಡೋಕ್ಕಾಗಲ್ಲ. ಇಂಡಿವಿಜುವಲ್ ಆಗಿ ಹೇಳೋದಕ್ಕೆಲ್ಲ ನಾವು ಟೀಕೆ ಮಾಡೋಕ್ಕಾಗಲ್ಲ. ನಮ್ಮ ಪಕ್ಷದಲ್ಲಿ ಎಲ್ಲಪ್ಪ ದುಡ್ಡಿದೆ? ನಮ್ಮ ಪಕ್ಷ ಯಾರ ಹತ್ರನ ಇದುವರೆಗೂ ಕೂಡ ಸೀಟ್ ತೊಗೊಂಡು ಕೊಟ್ಟಿದೆ ಅಂತ ನಮ್ಮ ಕಾಂಗ್ರೆಸ್ ಪಕ್ಷದ ಮೇಲೆ ಯಾವತ್ತನ ದೂರಿದೆಯಾ? ಯಾವತ್ತೂ ಇಲ್ಲ. ಇದುವರೆಗೆ ಕಾಂಗ್ರೆಸ್ ಪಕ್ಷದ ಇತಿಹಾಸದಲ್ಲಿ ಹಣ ತೊಗೊಂಡು ಪಾರ್ಲಿಮೆಂಟ್ ಸೀಟು, ಅಸೆಂಬ್ಲಿ ಸೀಟು ಕೊಟ್ಟು ಅಂತ ನಮ್ಮ ಕಾಂಗ್ರೆಸ್ ಇತಿಹಾಸದಲ್ಲಿ ಯಾರಾದರೂ ನೀವು ಮಾಧ್ಯಮದವರು ಹಿಂದೆ ಈ ಥರ ಅಲಿಗೇಷನ್ ಮಾಡಿದ್ರು ಅಂತ ಹೇಳ್ತಾರೆ, ಆ ಥರದ್ದು ಯಾವುದು ಕೂಡ ಇಲ್ಲ. BJP ಕುಬೇರರ ಪಕ್ಷ, 4,500 ಕೋಟಿ ಆಸ್ತಿ ಇದೆ BJP ಅವರು. ಅವ್ರು ಏನೇನು ಮಾಡ್ಕೊಂಡಿದಾರೋ ನಮಗೆ ಗೊತ್ತಿಲ್ಲ.
ಅಲ್ಲ ಸರ್, ನಿಮ್ಮ KPCC ಪ್ರಧಾನ ಕಾರ್ಯದರ್ಶಿ ಆದವರೇ ಆರೋಪ ಮಾಡಿದ್ದಾರೆ.
ನೀವು KPCC ಅಧ್ಯಕ್ಷರೇ ಕೇಳಿ, ಆ ಥರದ್ದೇನೂ ಇಲ್ಲ. ನಮ್ಮಲ್ಲಿ ಭಾಳ ಜನ ಇದ್ದಾರೆ ಆಫೀಸ್ ಬೇರರ್ಸು. ಸೀಟ್ ಸಿಗದೇ ಇದ್ದಾಗ ಆ ರೀತಿ ಹತಾಶರಾಗಿ ಹೇಳಿದ್ದಾರೆ. ಹೆಚ್ಚೇನು ಅದಕ್ಕೆ ಮಹತ್ವ ಕೊಡೋದು ಬೇಡ,
ಸರ್, ಯಾವಾಗ MP ಟಿಕೆಟ್ಗಳು ಯಾವಾಗ ಅನೌನ್ಸ್ ಆಗುತ್ತೆ?
ಬೇಗ ಆಗುತ್ತೆ. 9, 10ಕ್ಕೆಲ್ಲ ಒಂದು ಲಿಸ್ಟು ಬಿಡುಗಡೆ ಆಗುತ್ತೆ.
ಅಲ್ಲಿ ವಿಧಾನಸಭೆಯಲ್ಲಿ ಫಸ್ಟ್ ಮಾಡಿದ್ರಿ, ಈಗ ಅಧಿಕಾರಕ್ಕೆ ಬಂದ್ರಿ, ಯಾಕೆ ಲೋಕಸಭೆಯಲ್ಲಿ ಯಾಕೆ ನಿಮಗೆ ಅಷ್ಟೊಂದು ವಿಶ್ವಾಸ ಇಲ್ವಾ?
ಯಾಕೆ ತಡ ಆಗ್ತಾ ಇದೆ?
ಇಲ್ಲ, ಮಾಡಿ
ಸಾಕಷ್ಟು ಕಡೆ ಅಸಮಾಧಾನ ಇದೆ.
ಅಸಮಾಧಾನ ಏನು, ಯಾವ ಅಸಮಾಧಾನನೂ ಇಲ್ಲ, ಎಲ್ಲ ಸಮಾಧಾನವಾಗಿದ್ದಾರೆ. 9, 10ಕ್ಕೆ ಒಂದು ಲಿಸ್ಟ್ ಬಿಡುಗಡೆ ಆಗುತ್ತೆ. ಉಳಿದಿದ್ದು ಕೂಡ ಬೇಗ. 28 ತಾನೇ ಅಸೆಂಬ್ಲಿ ಆದರೆ 224 ಅಂತೂ ಸ್ವಲ್ಪ ಬೇಗ ಬಿಡುಗಡೆ ಮಾಡ್ತಾರೆ. ಇರೋದು 28, ಆಲ್ಮೋಸ್ಟ್ ಎಲ್ಲ ಫೈನಲೈಸ್ ಆಗೋಗಿದೆ ಅನಿಸುತ್ತೆ. 4, 5 ಸ್ವಲ್ಪ ಒತ್ತಡ ಜಾಸ್ತಿ, ನನಗೆ ಬೇಕು ನನಗೆ ಬೇಕು ಅಂತ ಕೇಳ್ತಿರೋದ್ರಿಂದ ಸ್ವಲ್ಪ ನಿಧಾನ.
ಸರ್, ಇದರಲ್ಲಿ ತಮ್ಮ ಇದರಲ್ಲಿ ಅಧಿವೇಶನ ಟೈಮ್ನಲ್ಲಿ ಪಾಕ್ ಇದರಲ್ಲಿ ರಾಜ್ಯಸಭೆ ಪಾಕ್ ಘೋಷಣೆ ತಾವು ಕಾಂಗ್ರೆಸ್ನವ್ರು ಖಂಡಿಸಿ 4 ಜನ ಕಾಂಗ್ರೆಸ್ನವ್ರಿಗೆ ಅರೆಸ್ಟ್ ಮಾಡಿದ್ರು.
ಪರ ಘೋಷಣೆ
ಎಲ್ಲರೂ ಕೂಡ ಖಂಡಿಸಿದ್ದೀವಿ. ಪಾಕ್ ಪರ ಯಾರು ಘೋಷಣೆ ಹಾಕಿದ್ದಾರೆ ಅದು ಯಾರೂ ಒಪ್ಪುವಂಥದ್ದಲ್ಲ. ಖಂಡಿಸಿದ್ದೀವಿ, ಕೇಸು ಹಾಕಿದ್ದೀವಿ, ಜೈಲಿಗೂ ಕಳಿಸಿದ್ದೀವಿ. ಹಿಂದೆ BJP ಪಕ್ಷ 2022ರಲ್ಲಿ ಮಂಡ್ಯದಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇರ್ತಾರೆ BJPಯವರು. ಒಬ್ಬ BJP ಕಾರ್ಯಕರ್ತ ಪಾಕಿಸ್ತಾನ್ ಜಿಂದಾಬಾದ್ ಅಂತಿರ್ತಾನೆ. ಆಮೇಲೆ ಇನ್ನೊಬ್ಬ ಕಾರ್ಯಕರ್ತ ಅವನು ಬಾಯಿ ಮುಚ್ತಾನೆ, ತಿರುಗಿ ಅವನು ಅದನ್ನೇ ಕೂಗ್ತಾ ಇರ್ತಾನೆ. ಆವತ್ತು BJPಯವರು ತುಟಿಪಿಟಿ ಕನ್ಲಿಲ್ಲ, ತುಟಿಪಿಟಿ ಕನ್ಲಿಲ್ಲ.
ಅಲ್ಲ, ಅವಾಗಲೂ ನೀವು ಖಂಡಿಸ್ಲಿಲ್ಲ, ಈಗಲೂ ಜಾಸ್ತಿ ಖಂಡಿಸ್ಲಿಲ್ಲ ಸರ್ ನೀವು.
ನಾವು ಆವತ್ತು ಖಂಡಿಸಿದ್ದೀವಿ, ಆವತ್ತು ಖಂಡಿಸ್ತೀವಿ, ಇವತ್ತು ಖಂಡಿಸ್ತೀವಿ, ಮುಂದಕ್ಕೂ ಖಂಡಿಸ್ತೀವಿ.
ಲೋಗೋ ಮೇಲೆ
ಈಗೀಗ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿದ್ದೆ ನಾವು, ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿದ್ದೆ ನಾವು ಕಾಂಗ್ರೆಸ್ನವರು.
ಪ್ರಕಾಶ್ ಸರ್, ಲೋಗೋ ಕಾಣ್ತಲ್ಲ,
BJP ಪೂರ್ವಜರು ಯಾರೂ ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸ್ಲಿಲ್ವಲ್ಲ, ಅವರ ಪೂರ್ವಜರು ಹೋರಾಟದಲ್ಲಿ ಯಾರೂ ಕೂಡ ಭಾಗವಹಿಸ್ಲಿಲ್ಲ.
ಲೋಗೋ ಮೇಲೆ.
ಅವ್ರ ಪೂರ್ವಜರಂದ್ರೆ ಗೊತ್ತಲ್ಲ ಯಾರು ಅಂತ, RSS, ಅವೆಲ್ಲ ವಿಶ್ವ ಹಿಂದೂ ಪರಿಷತ್, ಅವ್ರು ಯಾರು ಕೂಡ ಸ್ವಾತಂತ್ರ್ಯ ಚಳವಳಿಯಲ್ಲಿ ಭಾಗವಹಿಸ್ಲಿಲ್ಲ. ಸ್ವಾತಂತ್ರ್ಯದ ಹಕ್ಕು ಈ ದೇಶದ ಜನತೆಗೆ ಕೊಟ್ಟಿದ್ದೆ ನಮ್ಮ ಕಾಂಗ್ರೆಸ್ ಪಕ್ಷ. ನಮಗಿದ್ದಷ್ಟು ದೇಶದ ಬಗ್ಗೆ ಅಭಿಮಾನ ಅವ್ರಿಗಿಲ್ಲ. ಅವರು ದ್ವೇಷ ಪ್ರೇಮಿಗಳು, ನಾವು ದೇಶ ಪ್ರೇಮಿಗಳು.
ಅಲ್ಲ ಸರ್, ಒಂದ್ ಕಡೆ FSL report ಬಂದಿದೆ, ಅದನ್ನ ಅಧಿಕೃತ ಅಂತ ನಾವು ಪರಿಗಣಿಸಿಲ್ಲ ಅಂತ ಗೃಹ ಸಚಿವರು ಹೇಳಿದ್ರು.
ಇಲ್ಲ, ಅಧಿಕೃತ ಅಂತ ಪರಿಗಣಿಸಿದ್ದೀವಿ ಅಂತ ಗೃಹ ಸಚಿವರು ಹೇಳಿದ್ದಾರೆ. ಕಾನೂನು ಕ್ರಮ ಆಗಿದೆ, ಮುಂದಕ್ಕೆ ಕೋರ್ಟ್ ನೋಡ್ಕೊಳ್ಳುತ್ತೆ ಉಳಿದಿದ್ದನ್ನೆಲ್ಲ. ಅದೇ ಮಂಡ್ಯದಲ್ಲಿ BJPಯವರು ಅವರ ಕಾರ್ಯಕರ್ತರ ಕೂಗಿದಾಗ ಏನು ಮಾಡ್ತಾ ಇದ್ರಪ್ಪ, ಯಾಕೆ ಖಂಡಿಸ್ಲಿಲ್ಲ ಹೇಳಿ, ಯಾಕೆ ಖಂಡಿಸ್ಲಿಲ್ಲ? ಆಮೇಲೆ ಮೊನ್ನೆ ಇದರ ಮೈಸೂರು ಪ್ರತಾಪ್ ಸಿಂಹ ಅವರೇ ಇದು ಕೊಟ್ಟಿರ್ತಾರೆ, ಟಾಸ್ ಕೊಟ್ಟಿರ್ತಾರೆ ಪಾರ್ಲಿಮೆಂಟ್ಗೆ. ಅವನು ಯಾರೋ ಒಬ್ಬ ಹೋಗಿ ಒಂದು ಇಟ್ಕೊಂಬವರ ಗ್ಯಾಸ್ ಬಾಂಬ್ ಹಾಕ್ತಾರೆ. ಯಾಕೆ ಖಂಡಿಸ್ಲಿಲ್ಲ ಅವರು BJPಯವರು? ಪ್ರತಾಪ್ ಸಿಂಹ ರಾಜೀನಾಮೆ ಕೊಡ್ಬೇಕಂತ ಯಾಕೆ ಕೇಳಲಿಲ್ಲ? ಪ್ರತಾಪ್ ಸಿಂಹ ಈ ರೀತಿ ತಪ್ಪು ಮಾಡಿದ್ರು, ಭಯೋತ್ಪಾದಕರಿಗೆ ಅನುಮತಿ ಕೊಡೋದು, ಪಾರ್ಲಿಮೆಂಟ್ಗೆ ಹೋಗೋದಕ್ಕೆ ಅನುಮತಿ ಚೀಟಿ ಕೊಟ್ಟರು ಅಂತ ಯಾಕೆ ಇವರು ಖಂಡಿಸ್ಲಿಲ್ಲ? ಏನು ಬಾಯಲ್ಲಿ ಏನು ಏನು ಇದಿಟ್ಕೊಂಡಿದ್ದೀರಾ, ಬೆಣ್ಣೆ ಇಟ್ಕೊಂಡಿದ್ದೀರಾ, ಮಾತಾಡಿದ್ರೆ ಉದ್ದೋಗ್ಬಿಡುತ್ತೆ ಅಂತ?
ಪಾಕ್ ಘೋಷಣೆ ತಮ್ಮ ಕಾರ್ಯಕರ್ತರು ಪಕ್ಕ ಇದೆ.
ನಿಮ್ಮ ಕಾರ್ಯಕರ್ತರಲ್ಲ. ಈಗ ನೋಡಿ, ಇವತ್ತು ನಾನು ಬಂದಿದ್ದೀನಪ್ಪ, ಇಲ್ಲಿ ನಿಂತಿದ್ದೀನಿ ನಾನು, ಸಂತೋಷ್ ಲಾಡ್ ಅವರು. ಹಿಂದೆ ಯಾರ್ಯಾರೋ ನಿಂತಿರ್ತಾರೆ, ಯಾರೋ ಒಬ್ಬ ಕೂಗ್ಬಿಟ್ರೆ ನನ್ನ ಮೇಲೆ ಸಂತೋಷ್ ಲಾಡ್ ಮೇಲೆ ಹೇಳೋಕ್ಕಾಗುತ್ತಾ? ಅದಕ್ಕೆ ಅವ್ರ ಮೇಲೆ ನಾವೇನು ಹೇಳೋಕ್ಕಾಗುತ್ತೆ? ಅವ್ರು ಎರಡನೇ ಸಲ ಆಗುತ್ತೆ.
ಘಟನೆ ನಡೆದಾಗ ಅದನ್ನ ವಿರೋಧಿಸಲಿಲ್ಲ ಅನ್ನೋ.
ನಾನು ನೋಡಿರಲಿಲ್ಲ.
ಅಲ್ಲ, ಟೋಟಲ್ ಕಾಂಗ್ರೆಸ್ ಅದನ್ನು ಘಟನೆಯನ್ನು ವಿರೋಧ ಮಾಡಿಲ್ಲ ಸರ್.
ಆಮೇಲೆ ಏನಾಗುತ್ತೆ, ಗೆದ್ದಾಗ ಕೂಗ್ತಾ ಇರ್ತಾರೆ.
ಅದು ಟೋಟಲ್ ಕಾಂಗ್ರೆಸ್ ನಾಯಕರನ್ನು ವಿರೋಧ ಮಾಡಿಲ್ಲ ಸರ್. ಅವಾಗ ಪದೇ ಪದೇ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದ್ರು ಹಂಗಂದಿಲ್ಲ ಹಂಗಂದಿಲ್ಲ ಅಂತಂದು.
ಈಗ ಗೊತ್ತಿಲ್ಲ, ಯಾರೋ ಮಾಹಿತಿ ಕೊಟ್ಟಿರ್ತಾರೆ. ಈಗ ಮಾಹಿತಿ ಕೊಟ್ಟಿರ್ತಾರೆ, ಮಾಹಿತಿ ಯಾವ ಮಾಹಿತಿ ನನಗೂ ಒಬ್ಬೊಬ್ರು ಒಂಥರ ಮಾಹಿತಿ ಹೋಗಿರುತ್ತಪ್ಪ ಅಲ್ವಾ?
Thank you sir.